ಈ ಬಾರಿಯ ಬಿಗ್ ಬಾಸ್ ಮನೆಯನ್ನ ನೋಡ್ತಾ ಇದ್ದಂತಹ ಸಂದರ್ಭದಲ್ಲಿ ನಮ್ಗನ್ಸೋದು ಏನಪ್ಪ ಇಷ್ಟು ಕಿತ್ತಾಡ್ತಾರೆ ಅಂತ ಹೇಳಿ. ಒಳಗಿದ್ದವ್ರಿಗೆ ಗೊತ್ತಿರುತ್ತೆ ಒಳಗೆ ಹೇಗಿರುತ್ತೆ ಅಂತ ಹೇಳಿ. ಬಟ್ ನಾವಂತೂ ನೋಡೋದು one hour one and half hour ಹತ್ರ ನೋಡ್ತೀವಿ. ಸೊ ನಿಮ್ಗೆ ಗೊತ್ತೇ ಇದೆ, ಮನೆಯಲ್ಲಿ ಇದ್ದಷ್ಟು ದಿನವೂ ಕೂಡ ಅದ್ಭುತವಾಗಿ ಆಟ ಆಡಿ ಹೊರಗೆ ಬಂದವರು ಅಂತ ಹೇಳಿದ್ರೆ ನಟಿ ಯಮುನಾ ಶ್ರೀನಿಧಿ ಅವರು. ಯಮುನಾ ಶ್ರೀನಿಧಿ ಅವ್ರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ ಅಂತ ಒಂದಷ್ಟು ಜನರ ಹತ್ರ ಕೆದಕುವಂಥ ಪ್ರಯತ್ನವನ್ನ ಮಾಡಿದೆ. ಸೊ ಅವರು ಅದ್ಭುತ ಕಲಾವಿದೆ, ನೃತ್ಯ ಕಲಾವಿದೆ. ಬರೀ ನಮ್ಮ ಕರ್ನಾಟಕ ಅಷ್ಟೇ ಅಲ್ಲದೆ, ನಮ್ಮ ದೇಶ ಅಷ್ಟೇ ಅಲ್ಲದೆ ಹೊರಗೂ ಕೂಡ ತಮ್ಮ ಪ್ರತಿಭೆಯನ್ನ ತೋರಿಸಿ ಬಂದವರು. ಅಷ್ಟೇ ಅಲ್ಲ, ಸಮಾಜಮುಖಿ ಸೇವೆಗಳಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸಿಕೊಂಡವರು. ಜೊತೆಗೆ ಅಪ್ಪಟ ದರ್ಶನ್ ಅಭಿಮಾನಿ ಕೂಡ ಹೌದು. ಬಿಗ್ ಬಾಸ್ ಜರ್ನಿ ಹೇಗಿತ್ತು, ಇವರ ಇಡೀ ನಟನಾ ಜರ್ನಿ ಹೇಗಿತ್ತು, ಹೀಗೆ ಹಲವಾರು ವಿಚಾರವನ್ನ ಕೇಳಿ ತಿಳ್ಕೊಳ್ಳೋಣ ಅಂತ ಹೇಳಿ ಬೆಳ್ ಬೆಳಗ್ಗೆ ಅವ್ರ ಮನೆಗೆ ಬಂದಿದ್ದೀನಿ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮೇಡಮ್ ನಮಸ್ತೆ,
ನಮಸ್ತೆ ನಮಸ್ತೆ, thank you so much.
ಹೇಗಿದ್ದೀರಾ ಮೇಡಮ್?
ಫಸ್ಟ್ ಕ್ಲಾಸ್, ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಮ್ಯಾಮ್. ನಿಮ್ಮನ್ನ ನೋಡಾಗ ನಮ್ಗೆ ಅನ್ಸುತ್ತೆ ಒಂಥರ ಸ್ಫೂರ್ತಿ. ಯಾಕಂತ ಹೇಳಿದ್ರೆ ನಾನು ಬಿಗ್ ಬಾಸ್ನಲ್ಲಿ ನೋಡ್ತೀನಿ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಬಿಡ್ತೀರಾ, ಡ್ಯಾನ್ಸ್ ಮಾಡ್ತಾ ಇರ್ತೀರಾ, ವಾಕ್ ಮಾಡ್ತಾ ಇರ್ತೀರಾ. ಸೊ ನಿಮ್ಮ ಫಿಟ್ನೆಸ್ ಅಂತ ಹೇಳಿದ್ರೆ ನಿಮ್ಗೆ ಬಹಳ ಇಷ್ಟ ಅಂತ ಅನ್ಸುತ್ತೆ. ಈ ಫಿಟ್ನೆಸ್ ಬಗ್ಗೆ ಫಸ್ಟ್ ಮಾತಾಡ್ಬೇಡ ಮ್ಯಾಮ್.
ಫಿಟ್ನೆಸ್ ಅಂದರೆ ಇಷ್ಟ ಅನ್ನೋದಕ್ಕಿಂತ ಅದೊಂದು ಜೀವನ ಶೈಲಿ ಆಗಿಬಿಟ್ಟಿದೆ ನನಗೆ.
ಹ್ಮ್ ಹ್ಮ್
ಚಿಕ್ಕ ವಯಸ್ಸಿಂದನೂ ಆ್ಯಕ್ಟಿವ್ ಆಗೇ ಇದ್ದು ಅಭ್ಯಾಸ ನನಗೆ.
ಹ್ಮ್
ಸೊ ಹಾಗಾಗಿ ಭರತನಾಟ್ಯ ಕಲಾವಿದೆ ಆಗಿದ್ದರಿಂದ ಯೋಗ ಕೂಡ ಕಲ್ತ್ಕೊಂಡಿದ್ದೆ.
ಹ್ಮ್
ಆಮೇಲೆ ಎನ್ ಸಿ ಸಿನಲ್ಲಿದ್ದೆ. ಹಾಗಾಗಿ ಫಿಟ್ನೆಸ್ ಅನ್ನೋದು ಒಂಥರ ಜೀವನ ಶೈಲಿಗೆ ಅಳವಡಿಸ್ಕೊಂಡು ಬಂದ್ಬಿಟ್ಟಿದೆ ಅದು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಎಕ್ಸ್ಟ್ರಾ ಎಫರ್ಟ್ ಹಾಕೋ ಅವಶ್ಯಕತೆ ಇಲ್ಲ ನನಗೆ.
ಓಕೆ, ಈಗ ಬೆಂಗಳೂರು ಅಂತ ಬಂದ್ರೆ ಸೋಂಬೇರಿಗಳೇ ಜಾಸ್ತಿ ಇರೋದು, ಬೆಳಗಾದ್ರೂ ಎದ್ದೇಳೋದಿಲ್ಲ ಅನ್ನೋ ತರ ಇರುತ್ತೆ. ಅರ್ಲಿ ಮಾರ್ನಿಂಗ್ ಎದ್ದು ನಿಮ್ ಕೆಲಸನ, ನಿಮ್ಗೆ ನಂಗೆ ಆಫ್ the camera ಗೊತ್ತಾಯ್ತು, ಇಡೀ ಮನೆಯ ಕೆಲಸವನ್ನ ನೀವೇ ಮಾಡೋದು, ಮನೆಯಲ್ಲಿ ಒಬ್ರು ಕೂಡ ಕೆಲಸಗಾರರು ಇಲ್ಲ ಅನ್ನೋ ಮಾಹಿತಿ ಕೂಡ ಸಿಕ್ತು. ಹೇಗ್ ಸಾಧ್ಯ ಮ್ಯಾಮ್ ಇದೆಲ್ಲ ಅಂತ ಹೇಳಿ ಬ್ಯಾಲೆನ್ಸ್ ಮಾಡೋಕೆ?
ನನಗೆ ನನಗೆ ಕೆಲಸ ಮಾಡೋದಿದೆಯಲ್ಲ, ಅದು ಒಂಥರ ಸ್ಟ್ರೆಸ್ ಬಸ್ಟರ್ ಥರ.
ಹ್ಮ್
ಏನಾದರೂ ಟೆನ್ಷನ್ ಆದರೆ ಅಥವಾ ಏನಾದರೂ ಕ್ರಿಯೇಟಿವಿಟಿ ಯೋಚನೆ ಮಾಡಬೇಕಂದ್ರೆ ಅದು ನನಗೆ ಹೊಳೆಯೋದು ಮನೆ ಕ್ಲೀನ್ ಮಾಡುವಾಗಲೇ.
ಹ್ಮ್ ಹ್ಮ್
ಅದೊಂಥರ ವಿಚಿತ್ರ ಅನಿಸುತ್ತೆ, ಆದರೆ ಅದೇ ಅಭ್ಯಾಸ ಆಗೋಗಿದೆ ನನಗೆ.
ಹ್ಮ್
ನಮ್ಮ ಮನೆಯಲ್ಲೂ ಇರಲಿಲ್ಲ, ನಮ್ಮ ತಾಯಿಯವರು, ಚಿಕ್ಕಮ್ಮಂದಿರು ಅವರೆಲ್ಲ ಇವತ್ತಿಗೂ ಕೆಲಸದವ್ರನ್ನ ಇಟ್ಕೊಂಡಿಲ್ಲ.
ಹ್ಮ್
ಸೊ ನಮ್ಮ ಫ್ಯಾಮಿಲಿನಲ್ಲಿ ಅದೇ ಬಂದ್ಬಿಟ್ಟಿದೆ ಒಂಥರ, ಕೆಲಸದ ಯಾರನ್ನೂ ಹೆಲ್ಪಿಗೆ ಇಟ್ಕೊಳ್ದೇನೆ ನಾವೇ ಮಾಡಿಕೊಂಡು.
ಹ್ಮ್
ಅದು ಒಂದು ಫಿಟ್ನೆಸ್ಸಿಗೆ ಕಾರಣ ಅಂತ ನಾನು ಹೇಳ್ತೀನಿ. ಅದು ನಿಮ್ಮನ್ನು ಚಟುವಟಿಕೆಯಿಂದ ಇರೋದಕ್ಕೆ ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದೇ ಅಭ್ಯಾಸ ಹಾಕ್ಕೊಂಡು ಬಂದಿದ್ದೆ. ಆಮೇಲೆ ಕ್ಲಾಸಿಕಲ್ ಡಾನ್ಸ್ ಪ್ರಾಕ್ಟೀಸು. ಆಮೇಲೆ ಅಮೆರಿಕಾದಲ್ಲಿ ನಾನು ಕೆಲವೊಂದು ವರ್ಷ ಇದ್ದಿದ್ದರಿಂದ ಅಲ್ಲಿ ಎಲ್ಲರೂ ಅವ್ರ ಕೆಲಸನ ಅವರೇ ಮಾಡ್ಕೋತಾರೆ.
ಹ್ಮ್ ಹ್ಮ್
ಈ ಇಲ್ಲಿ ಥರ ಅಭ್ಯಾಸಗಳು ಅಷ್ಟೊಂದಿಲ್ಲ.
ಹ್ಮ್
ಇಲ್ಲಿ ಹೇಗೆ ಅಂತಂದರೆ, ಒಂದು ದಿವಸ ಮನೆ ಕೆಲಸದವ್ರು ಬರಲಿಲ್ಲ ಅಂತಂದರೆ ಎಲ್ಲ ಪಾತ್ರೆಗಳು ಹಾಗೆ ಬಿದ್ದಿರುತ್ತೆ ಅಥವಾ ಮನೆ ಕ್ಲೀನಾಗಿರಲ್ಲ.
ಹ್ಮ್ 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 ಹ್ಮ್
ಆ ಅಭ್ಯಾಸ ಇಲ್ಲಿ ಜಾಸ್ತಿ. ನಾವು ಎಷ್ಟು ಆ್ಯಕ್ಟಿವ್ ಆಗಿರ್ತೀವೋ ಜೀವನ ಅಷ್ಟೇ ಆ್ಯಕ್ಟಿವ್ ಆಗಿ ನಡ್ಕೊಂಡು ಹೋಗುತ್ತೆ ಯಶೋಧ ಅವರೇ.
ಹೌದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.